ಇವತ್ತಿನ ವ್ಲಾಗ್ನ ವಿಶೇಷ ಏನೆಂದರೆ ದೇವದುರ್ಗ ಕೋರ್ಟಿನ ಸವಿಸ್ತಾರವಾಗಿ ವಿವರಣೆ ನೀಡ್ತಾ ಇದ್ದೀನಿ. ಬನ್ನಿ ಎಲ್ಲರೂ ನೋಡಿ. ಎಲ್ಲಿ ಮನೆಯಲ್ಲಿ ಕುಳಿತೀರಿ, ಎಲ್ಲಿ ಓದಕ್ಕೆ ಹೋಗಿ ವಿದ್ಯಾರ್ಥಿಗಳೇ, ನಮ್ಮ ದೇವದುರ್ಗಿನಲ್ಲಿ ಹೊಸ ಕೋರ್ಟ್ ಆಗಿದೆಯಲ್ಲ, ಯಾರಿಗೆ ಬಂದು ನೋಡೋಕ್ಕಾಗಿಲ್ಲ ಅವರು ಈ ವಿಡಿಯೋ ಮೂಲಕ ನೋಡಿ. ಧನ್ಯವಾದಗಳು. ಹೇಳಿದ್ನಿ, ಅವಾಗಲೇ ಹೇಳಿದ್ನಿ.
ಗಾಡಿ ತಗೊಂಬೋದು.
ಎಲ್ಲ ಕರ್ನಾಟಕದ ಜನತೆಗೆ ದೇವದುರ್ಗ ಹುಡುಗ ಮಾಡುವ ನಮಸ್ಕಾರಗಳು. ಇವತ್ತು ದೇವದುರ್ಗದಲ್ಲಿ ನಮ್ಮ ಕೋರ್ಟ್ ಉದ್ಘಾಟನೆ ಇದೆ. ಆ ಉದ್ಘಾಟನೆ ವಿಜೃಂಭಣೆಯಿಂದ ಜರುಗಿದೆ. ಇದು ಕೋರ್ಟ್ ಮ್ಯಾಗಲಿಂದ ವ್ಯೂ ನಾನು ತೋರಿಸ್ತಾ ಇರೋದು. ಪರ್ಮಿಷನ್ ತಗೊಂಡ ಮೇಲೆ ಬಂದಿದ್ದೇನೆ. ಹಾಗೆ ಎಲ್ಲ ಯಾವ ಯಾವ ಥರ ಇದೆ ನಮ್ಮ ನ್ಯಾಯಾಲಯ, ಯಾವ ಥರ ಹೊಸದಾಗಿ ಚೆನ್ನಾಗಿ ನಿರ್ಮಾಣ ಆಗಿದೆ ಎಂಬುದನ್ನ ಪ್ರತಿಯೊಂದು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಯಾರ್ಯಾರು ಬಂದು ನೋಡಿಲ್ಲ ಅವರು ನಿಧಾನವಾಗಿ ನೋಡ್ಕೇರಿ. ಯಾಕಂದರೆ ನಮ್ಮ ದೇವದುರ್ಗ ನಮ್ಮ ಹೆಮ್ಮೆ. ಮತ್ತು ನ್ಯಾಯಾಲಯ ಇವರು ಯಾರಪ್ಪ ಅಂತಂದರೆ ಹೇಳಕ್ಕೆ ಬರೋದು ನೋಡಪ್ಪ, ವಕೀಲರದ್ದು ರೂಮ್ ಈ ಸೈಡ್ ಕಟ್ಟಿದ್ದಾರೆ. ಬನ್ನಿ ತೋರಿಸ್ತೀನಿ. ಟಾಪ್ ಆ್ಯಂಗಲ್ಲಿಂದ ಮೊದಲು ತೋರಿಸಿದ್ರೆ ಆಯ್ತಂತ ಮೇಲೆ ಬಂದಿದ್ದೇನೆ. ಹೇಳ್ಬೇಕಂದ್ರೆ ತುಂಬ ಅದ್ಭುತವಾಗಿ ಎಲ್ಲ ಪ್ರತಿಯೊಂದು ಎಲೆಕ್ಟ್ರಿಷಿಯನ್ ವರ್ಕ್ ಆಯಿತು, ಎಲ್ಲ ಚೆನ್ನಾಗೇ ಮಾಡಿದ್ದಾರೆ. ಈ ಸೈಡ್ ಇದೆಯಲ್ಲ ಇದೆ. ದೇವದುರ್ಗ ನೋಡಲೆ ವ್ಯೂಸ್ ಹೆಂಗೆ ಕೆಳಗೆ ಕಾಣುತ್ತಲ್ಲ, ಇದೇ ವಕೀಲರ ಭವನ ನೋಡಿ. ದೇವದುರ್ಗ ವ್ಯೂ. ಇವತ್ತು ಫಂಕ್ಷನ್ ಇದೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಕೋರ್ಟ್. ನ್ಯಾಯವು ಅದೇ ಥರ ಅದ್ಭುತವಾಗಿ ಎಲ್ಲರಿಗೂ ಸಿಗಬೇಕಂತ ನನ್ನ ಆಶೆ. ಲಿಫ್ಟಿನ ವ್ಯವಸ್ಥೆ ಇದೆ. ಹಿರಿಯ ನಾಗರಿಕರಿಗೂ ಅಜ್ಜ ಅಜ್ಜಂದಿರಿಗೆ ಲಿಫ್ಟ್ ವ್ಯವಸ್ಥೆ ಮಾಡಿಕೊಡಲಾಗಿದೆ. ಇದು ತುಂಬ ಮೆಚ್ಚುಗೆಯನ್ನು ಉಂಟು ಮಾಡಿದೆ ನನಗೆ. ನಮ್ಮಂಥವ್ರು ಈ ಥರ ಮೆಟ್ಟಿಲಲ್ಲಿ ಹೋಗಿ ಬರಮ್ಮ. ಇಲ್ಲಿ ನೋಡಿ, ಬಂದವರು ಇಲ್ಲಿ ಕುಳಿತುಕೊಳ್ಳೋಕ್ಕೆ ಆಸನಗಳು. ಹಾಗೆ ಹೇಳಿದ್ದೀನಲ್ಲ, ಲಿಫ್ಟ್ ಲಿಫ್ಟ್.
ಇದೇ ನ್ಯಾಯಾಲಯ. ಇದೇ ಥರ ನಾಲ್ಕು, ಈ ಸೈಡ್ ಆ ಕಡೆ ಒಂದು ಮತ್ತು ಮೇಲ್ಗಡೆ ಎರಡು ಸೇಮ್ ಮಾಡಿದ್ದಾರೆ. ತೆರೆದ ನ್ಯಾಯಾಲಯ. ಬನ್ನಿ ನೋಡಿ. ಇಲ್ಲಿ ಕೇಸಿಗೆ ಸಂಬಂಧಪಟ್ಟ ಮನೆಯವರು ಕುಂದ್ರೋದು, ಇಲ್ಲೆಲ್ಲ ವಕೀಲರು, ಅಲ್ಲಿ ನಮ್ಮ ಜಡ್ಜ್ ಸಾಹೇಬರು.
ಆ ಕಡೆ ಕಟ್ ಕಟ್ ತೋರ್ಸಲ್ಲ.
ಹಾಂ, ಅದು ನಮ್ಮ ಕಟ್ಕಟ್ಟೆ ಅಪರಾಧಿಗಳಿಗೆ. ನೋಡಿ, ನಮ್ಮ ದೇವದುರ್ಗದ ತಾಲೂಕು ಕೋರ್ಟ್ ಕಾಂಪ್ಲೆಕ್ಸ್, ಅದರ ಉದ್ಘಾಟನೆ ಇವತ್ತು. ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಇನ್ನೇನು ಕೆಲವು ಕ್ಷಣಗಳಲ್ಲಿ ಬರಮಾಡುತ್ತಿದ್ದಾರೆ. ಆ ಕಡೆ ಎಲ್ಲ ಕ್ಯಾಂಟ್ರಿಂಗ್ ಊಟದ ವ್ಯವಸ್ಥೆ ಇದೆ. ದೇವದುರ್ಗದ ನನ್ನ ಬಾಂಧವರು, ಗೆಳೆಯರು ಎಲ್ಲರೂ ಬಂದು ಈ ಸುಮಧುರವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು ನನ್ನ ವಿನಂತಿ. ಹೊರಗಡೆಯಿಂದ ಫುಲ್ ಎಂಟ್ರೆನ್ಸ್ಲಿಂದ ನಮ್ಮ ಕೋರ್ಟ್ ಕಾಣೋದು ಈ ಥರ. ತಾಲೂಕು ನ್ಯಾಯಾಲಯ ಸಂಕೀರ್ಣ, ದೇವದುರ್ಗ ತುಂಬ ವಿಜೃಂಭಣೆಯಿಂದ ಜರುಗ್ತಾ ಇದೆ ಇವತ್ತು. ನನಗೆ ತುಂಬ ಇಷ್ಟವಾಗಿದ್ದೇನೆಂದರೆ ಇಲ್ಲಿ ಕೋರ್ಟಿನ ಸುತ್ತಲೂ ಗಿಡಗಳು, ಸಸಿಗಳನ್ನು ನೆಟ್ಟಿದ್ದಾರೆ. ಅವೆಲ್ಲ ಮುಂದೊಂದಿನ ಯಾವ ಶಾಶ್ವತವಾಗಿರ್ತವೆ ಗೊತ್ತಿಲ್ಲ, ಗಿಡಗಳು ಶಾಶ್ವತ ಇರ್ತವೆ. ಹಾಗಾಗಿ ಆ ಗಿಡಗಳೆಲ್ಲ ಚೆನ್ನಾಗಿ ಬೆಳಿಬೇಕಂತ ನಮ್ಮ ಆಸೆ. ಚೆನ್ನಾಗಿ ಭಾರಿ ಸಖತ್ತಾಗಿ ಗಿಡಗಳಾಕಿದ್ದಾರೆ. ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರು PB ವರಾಳೆಯವರು ಇಲ್ಲಿಂದ ಆಗಮಿಸ್ತಾರ. ಹಂಗಾಗಿ ಪಾರ ಅಲ್ಲಿಯವರೆಗೂ ಸಖತ್ತಾಗಿ ಹಾಕಿದ್ದಾರೆ ಇದೆಲ್ಲ. ಡೊಳ್ಳಿನ ಸಂಗಡಿಗರು ಆಚರಣೆಯನ್ನು ವಿಜೃಂಭಣೆ ಆಚರಿಸಲು ಬಂದಿದ್ದಾರೆ.
ಇವರನ್ನೇ ಕರೆಸಿರೋದೇ ನಾಟ್ಯಗಳ ಮೇಳೆಯನ್ನು ಕೇಳಲಂತೇಳಿ. ಹಾಗಾಗಿ ನೋಡ್ರಿ, ಸಂಭ್ರಮ ಹೇಗಿರುತ್ತೆ, ಯಾವ ಥರ ಆಚರಣೆ ಮಾಡ್ತಾರೆ ಅಂತ. ಎಲ್ಲರೂ ಮುಖ್ಯವಾಗಿ ಕಾಯ್ಕೊಂಡು ಬಂದು ನೋಡ್ಬೇಕಂತ ಕುಳಿತಿರುವ ಅಡಿಗೆ ವ್ಯವಸ್ಥೆ ಹೇಗಿರುತ್ತೆ ಅಂತ ಅದನ್ನ ತೋರಿಸ್ತೀನಿ, ಬನ್ನಿ.
ಈ ಸಾಮಾನು ಯೂಸ್ ಬಂದು.
ಈ ಕಡೆ ಊಟದ ವ್ಯವಸ್ಥೆ ರೆಡಿ ಮಾಡಲಾಗಿದೆ. ಹೋಳಿಗೆ, ಚಪಾತಿ, ನೋಡಿ, ಹೋಳಿಗೆ, ಬಜ್ಜಿ, ಚಪಾತಿ, ಮೊಸರನ್ನ. ಊಟಕ್ಕೆ ನೋಡ್ರಿ ಹೆಂಗ್ ನಿಂತಾನೆ ಇವಾಗ. ಅಲ್ಲಿಂದ ಇಲ್ಲಿಗೆ ವಿಡಿಯೋ ಮಾಡಕ್ಕೆ ಬಾಪ ಅಂದ್ರೆ ಊಟಕ್ಕಾದ್ರೆ ತುರ್ರ ನಿಂದಿರ್ತಾನೆ. ಇನ್ನೇನು ನಂದು ಪಂಕ್ತಿ ಬರ್ತಾ, ನಾನು ನಿಡಿಸಿ ಅಂತ ನೀನು ನೋಡ್ರಿ ಅಂತೇಳ್ರಿ. ಈಗ ನಮ್ಮ ಸರದಿ ಊಟದ್ದು. ಏನೇನು ವೆರೈಟಿ ಮಾಡ್ರ ನೋಡ್ರಿ. ಬಂದು ಉಣ್ಲಾರ್ದವ್ರು ಮಿಸ್ ಮಾಡ್ಕೊಂಡ್ರಿ. ಈಗೇನು ಕಾಲ ಮಿಂಚಿಲ್ಲ, ಬನ್ರಿ. ಇನ್ನು 3 ಸಂಜೆಗೆ 4 ಗಂಟೆ ತನಕ ಇರುತ್ತ ಈ ಸಂಭ್ರಮ. ಮಿತವಾಗಿ ನೀಡಿಸ್ಕೊಂಡು ಮಿತವಾಗಿ ಉಣ್ಣೋಣ, ಯಾವುದೇ ವೇಸ್ಟ್ ಮಾಡಬಾರ್ದು. ಯಾಕಂದರೆ ಅನ್ನ ದೇವರ ಮುಂದೆ ಇನ್ನಾವ ದೇವರಿಲ್ಲ ಅಂತ, ಅದಕ್ಕೆ.
ಹೋಳಿಗೆ, ತುಪ್ಪ, GRB ತುಪ್ಪ, ಎಲ್ಲ ಥರದ ವ್ಯವಸ್ಥೆ ಮಾಡಿಕೊಡಲಾಗಿದೆ. ಸ್ವಲ್ಪ ಹಾಕ್ರಿ, ತುಪ್ಪ ಹಾಕ್ರಿ ಮೇಡಮ್. ಇಲ್ಲ ರೀ, ತೋರಿಸ್ಬೇಕು. ಸಾಕು ಸಾಕ್ರಿ, ನನಗೇನು ಬೇಡಿ ಬಂದ ಬಗ್ಗೆ. ಸಾಕಂದ್ರೂ ಡಬಲ್ ಡಬಲ್ ಹಾಕ್ಯಾರ. ಇದ್ರ ಹೆಸರು ಏನಂದ ಅಕ್ಕ? ಅಕ್ಕ, ಇದ್ರ ಹೆಸರು ಏನಂದ್ರಲ್ಲ ಅಕ್ಕ? ಕೋಸಂಬರಿ ಅಂತೆ. ಬದನೆಕಾಯಿ ಪಲ್ಯ, ಇದು ಚಟ್ನಿ. ಇವಾಗ ನೀಡಿಸ್ಕೊಂಡಿದ್ದಾಯ್ತಿ, ರುಚಿಯನ್ನು ಸವಿಯುವ ನಮ್ಮ ಸಮಯ. ಊಟ ಮಾಡ್ತೀನಿ, ವೇಟ್ ಎ ಸೆಕೆಂಡ್. ಹೋಳಿಗೆ ತುಪ್ಪ ಸೂಪರ್ ಕಾಂಬಿನೇಷನು. ಯಾವುದು ಕೋಸಂಬರಿ ಅಂದ್ರಲ್ಲ, ಅದು ಭಾರಿ ಭಾರಿ ರುಚಿ ಆಗ್ಯದ. ಬದನೆಕಾಯಿ ಪಲ್ಯ. ಇವಾಗ ಅನ್ನದ ಸರದಿ. ಮಿಕ್ಕ ಗೋಡಂಬಿ ಪಲಾವ್. ಸಾಕ್ರಿ ಸಾಕು. ಮಜ್ಜಿಗೆ ಸಾರು. ಆ ಕಡೆ ವೈಟ್ ರೈಸ್ ಅದಿದೆ, ಸಾಕು ನನಗಿಷ್ಟೇ. ಅನ್ನದಾತೋ ಸುಖಿ ಭವ. ಲೈನ್ ನೋಡ್ರಿ, ಎಷ್ಟು ದೊಡ್ಡದು ಲೈನ್ ನಿಂತದ. ಅನ್ನದಾತೋ ಸುಖಿ ಭವ. ಒಬ್ಬ ಬಿಡ್ತಾರೆ, ಬಿಡಲ್ಲ.
ಸ್ವಾಗತವನ್ನು ಬಯಸುತ್ತಾ, ವಿಶೇಷವಾದ ಪ್ರಕಟಣೆ ಏನಂತಂದ್ರೆ, ಸಾರ್ವಜನಿಕರು ಊಟ ಮಾಡುವಂತ ಸ್ಥಳದಲ್ಲಿ ಬೇರೆ ಬೇರೆ ಗಾಡಿ ಬಂದು ನಿಂದ್ರಿಸಿದ್ದಾರೆ. ಆ ಗಾಡಿಗಳನ್ನ ಕೋರ್ಟ್ ಹಿಂದ್ಗಡೆ ಕೆಳಗಡೆ ಸೈಡ್ ಪಾರ್ಕಿಂಗ್ ಮಾಡಿದಾರ. ಅಲ್ಲಿ ಹೋಗಿ ಪಾರ್ಕಿಂಗ್ ಮಾಡಲು ಈ ಉದ್ಘಾಟನಾ ಸಮಿತಿಯ ಪರವಾಗಿ ವಿನಂತಿಸಿಕೊಳ್ಳುತ್ತೇನೆ ಸಾರ್ವಜನಿಕರಲ್ಲಿ.
ಕೊನೆಯದಾಗಿ ಒಂದು ವ್ಯೂ ನೋಡಿಬಿಡ್ರಿ ನಮ್ಮ ತಾಲೂಕು ಸಂಕೀರ್ಣ ಕೋರ್ಟಿಂದು. ನಮ್ಮ ದೇವದುರ್ಗ, ನಮ್ಮ ಕೋರ್ಟ್, ನಮ್ಮ ಹೆಮ್ಮೆ. ದಯವಿಟ್ಟು ಒಂದು ಶೇರ್, ಲೈಕ್ ಜರೂರು ಮಾಡ್ರ ಸೌಕರ್ಯ. ಈ ನಿಮ್ಮ ಬಡವ ಕೇಳ್ಕೊಳ್ಳೋದಿಷ್ಟೇ. ನೋಡ ನೋಡ, ಎಷ್ಟು ಚಂದ ಅಲ್ಲ? ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಫಂಕ್ಷನ್ ಆನಮ್ ಆಗುತ್ತೆ. ಬಟ್ ನಾನಿರಲ್ಲ, ಯಾಕಂದರೆ ನಮ್ಮ ಬೇರೆ ಕೆಲಸ ಇದೆ, ಹೋಗ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ದೇವದುರ್ಗ.